ಹಲೋ ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಶೇಷ ಅಂದರೆ ವಿಡಿಯೋದೊಳಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ಯಾರು ನೋಡ್ತಾ ಇದ್ದೀರೋ ಒಂದು ಹತ್ತು ಜನಕ್ಕೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾರೇ ಆಗಲಿ ಏನೇ ಆಗಲಿ ದೇವ್ರ ನಂಬಿ, ದೇವ್ರನ್ನ ಫಾಲೋ ಮಾಡಿ, ಜನಗಳನ್ನೂ ನಂಬಿ. ಬಟ್ ಎಂಥವ್ರು ನಂಬಬೇಕು ನಿಮಗೂ ಗೊತ್ತಿರುತ್ತೆ. ಬಟ್ ನನಗೆ ನಾನು ಹೋಗಿರೋ ಕಡೆ ಎಲ್ಲ ನಮ್ಮ ದೇವಸ್ಥಾನಕ್ಕೆ ನನ್ನ ಫಾಲೋವರ್ಸ್ಗೆ ನಮ್ಮ ಇವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಅವ್ರಿಗೆ ಆಶೋರ್ಗೆ ಎಲ್ಲ ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದು ಬಯಸೋಣ ಅಂತ ನಾನು ಯಾರಿಗೇ ಆಗಲಿ ಇದು ಮಾಡೋಕ್ಕೋಗಲ್ಲ. ಬಟ್ ಇದರಲ್ಲಿ ಹೇಳ್ತಾ ಇರೋದು ನೀವು ಸ್ವಲ್ಪ ಕೇಳಿಬಿಟ್ಟು ನಿಮ್ಮ ಕೈಯಲ್ಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. ದೇವ್ರನ್ನ ದೇವ್ರ ಕಣ್ಣೆತ್ತಿ ನೋಡಿದ್ರೆ ತುಂಬ ಆನಂದ, ಆದರೆ ಜನ ಕಣ್ಣೆತ್ತಿ ನೋಡಿದ್ರೆ ಗೋವಿಂದ ಅಲ್ಲ. ಅದಕ್ಕೆ ದೇವ್ರನ್ನ ಯಾವತ್ತೂ ಆಗಲಿ ಕೈ ಎತ್ತಿ ಹತ್ತು ಬೆರಳಿಂದನೂ ಒಂದು ನಮಸ್ಕಾರ ಮಾಡಿದ್ರೆ ಅದಷ್ಟು ಆನಂದ ಎಲ್ಲೂ ಸಿಗಲ್ಲ ನಿಮಗೆ. ನಾನು ಇಷ್ಟೇ ಹೇಳ್ತಿರೋದು. ಮುಂದಿನ ವಿಡಿಯೋಕ್ಕೆ ಸಿಗೋಣ. ಫಾಲೋ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.